ಬರೀ 15 ದಿನಗಳ ಅಂತರದಲ್ಲೇ ಶ್ವೇತಭವನದ AI ಮುಖ್ಯ ಸಲಹಾಕಾರ ಸರ್ಕಾರದ ಬೇಲ್ ಔಟ್ಗಾಗಿ ಕೇಳಬೇಕಾದಂತಹ ಸ್ಥಿತಿ ಮುಟ್ಟುವಂಥದ್ದು ಏನ್ ನಡೀತು? ಅಮೆರಿಕದ ಆರ್ಥಿಕತೆ ಭಾರೀ ಬೆಳವಣಿಗೆಯ ಸೋಗಿನಲ್ಲಿ ಸಿಡಿಯೋದಿಕ್ಕೆ ಕಾಯ್ತಾ ಇರುವಂತಹ ಗುಳ್ಳೆ ಅನ್ನೋದು ಸರಿನಾ? ಈಗ ಎಐಗಾಗಿ ಟ್ರಂಪ್ ಸರ್ಕಾರದ ಬೇಲ್ ಔಟ್ ಕಾರ್ಯಕ್ರಮ ಚೀನಾ ವಿರುದ್ಧದ ರಕ್ಷಣಾ ತಂತ್ರನ ಅಥವಾ ಟ್ರಂಪ್ ಪ್ರಚಾರಕ್ಕೆ ಹಣ ಒದಗಿಸಿದವರಿಗೆ ಪ್ರತ್ಯುಪಕಾರನ? ಚಾರ್ಟ್ಗಳು ಈ ಹಿಂದಿನ .com ಕುಸಿತದ ಹಾಗೆ ಕಾಣ್ತಾ ಇರುವಾಗ 2008ಕ್ಕಿಂತ ಭೀಕರ ಆರ್ಥಿಕ ಹಿಂಜರಿತದ ಭೀತಿ ಈಗ ಅಮೆರಿಕದ ನೆತ್ತಿಯ ಮೇಲಿನ ತೂಗುಗತ್ತಿ ಆಗಿದೆಯಾ? 2019ರಿಂದಾನು ಅಮೆರಿಕದ ಹೂಡಿಕೆ ಗ್ರಾಫ್ ಮೇಲ್ ಏರದೇ ಇರುವಾಗ ಈಗ ಎಐ ಗುಳ್ಳೆಯು ಒಡೆದ್ರೆ ಏನಾಗ್ಲಿದೆ ಅಲ್ಲಿನ ಆರ್ಥಿಕ ಪರಿಸ್ಥಿತಿ? ಎಐ ಬಗ್ಗೆ ಭಾರೀ ಪ್ರಚಾರ, ಭಾರೀ ಅಬ್ಬರ ಕಾಣ್ತಾ ಇರುವಾಗ್ಲೇ ಎಐ ಅನ್ನುವಂತಹ ಗುಳ್ಳೆ ಒಡೆಯೋದಿಕ್ಕೆ ಬಹಳ ಸಮಯ ಬೇಕಿಲ್ಲ ಅನ್ನೋದ್ರ ಎಚ್ಚರಿಕೆಯು ಕೂಡ ಕೇಳಿ ಬರ್ತಾ ಇದೆ. ಹೀಗಿರುವಾಗ ಅಮೆರಿಕದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಅಮೆರಿಕದಲ್ಲಿ ಎಐ ಗುಳ್ಳೆ ಸಿಡಿಯಲಿದೆ ಅಂತ ಹೇಳಲಾಗ್ತಿದೆ. ಆ ರೀತಿ ಆಗುವಂತ ಎಲ್ಲಾ ಲಕ್ಷಣಗಳು ಕೂಡ ಗೋಚರಿಸ್ತಾ ಇವೆ. ಪಾಶ್ಚಿಮಾತ್ಯ ಪ್ರಾಬಲ್ಯದ ರಕ್ಷಕ ಮತ್ತೆ ಭವಿಷ್ಯದ ಸಮೃದ್ಧಿಯ ಎಂಜಿನ್ ಅಂತ ಹೇಳಲಾಗುವಂತ ಎಐ ಕೃತಕ ಬುದ್ಧಿಮತ್ತೆ ಗುಳ್ಳೆ ಒಡೆಯೋ ಹಾಗೆ ಕಾಣ್ತಾ ಇದೆ. ಈಗ ಈ ಗುಳ್ಳೆ ಸಿಡಿಯೋದ್ರೊಂದಿಗೆ ಅಮೆರಿಕದ ಆರ್ಥಿಕತೆಯ ಸಂಪೂರ್ಣ ಸೂಪರ್ ಸ್ಟ್ರಕ್ಚರ್ ಅನ್ನೇ ಒಡೆಯುವಂತಹ ಅಪಾಯಗಳು ಕೂಡ ಇವೆ. 90ರ ದಶಕದ ಉತ್ತರಾರ್ಧದಲ್ಲಿ .com bubble ಅಂತ ಕರೆಯಲ್ಪಡುವಂತಹ ಇದೇ ರೀತಿಯ ಗುಳ್ಳೆ ಹೇಗ್ ಸಿಡೀತು? ಆ ಸಮಯದಲ್ಲಿ ವೆಬ್ಸೈಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ಕೊಳ್ತಾ ಇದ್ವು. ಈ .ಕಾಮ್ಗಳಲ್ಲಿ ಬೃಹತ್ ಹೂಡಿಕೆಗಳನ್ನ ಮಾಡಲಾಯ್ತು. ಆದ್ರೆ ಆದಾಯ ನಿರೀಕ್ಷೆಯಂತೆ ಇರಲಿಲ್ಲ. ಕಡೆಗೆ ಆ ಗುಳ್ಳೆ ಒಡೆದೋಯ್ತು. ಹಾಗಾದಾಗ ಅದು 2001ರ ಸುಮಾರಿಗೆ ಅಮೆರಿಕಾದಲ್ಲಿ ಆರ್ಥಿಕ ಹಿಂಜರಿತ ಕಾರಣ ಆಯ್ತು. ಅದು ಅಲ್ಲಿನ ಚುನಾವಣೆಗಳ ಮೇಲೆ ಪರಿಣಾಮವನ್ನ ಬೀರ್ತು. ಡೆಮೊಕ್ರೆಟಿಕ್ ಪಕ್ಷದ ಅಥವಾ ಅಧ್ಯಕ್ಷರ ಕಾರ್ಯಕ್ಷಮತೆಯ ಮೇಲೇನೆ ಪರಿಣಾಮವನ್ನ ಬೀರ್ತು. ಅಮೆರಿಕಾದಲ್ಲಿ ಮತ್ತೆ ಈಗ ಅದೇ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಸುಮಾರು 25-26 ವರ್ಷಗಳ ನಂತರ ಎಐ ಬಗ್ಗೆ ಅಂಥದ್ದೇ ಉತ್ಸಾಹ ಇದೆ. ಈ ಗುಳ್ಳೆ ಯಾವಾಗ ಒಡಿಬಹುದು ಅನ್ನುವಂಥ ಆತಂಕ ಕೂಡ ಈಗ ಬೆನ್ನಿಗಿದೆ. ಅಮೆರಿಕದ ಮಾರುಕಟ್ಟೆಯಲ್ಲಿ ಎಐ ಬಗ್ಗೆ ಸಿಕ್ಕಾಪಟ್ಟೆ ಉತ್ಸಾಹ ಇದೆ. .com ಸಮಯದಲ್ಲಿ ಇದ್ದಿದ್ದಕ್ಕಿಂತನೂ ಈಗ ಇನ್ನೂ ಹೆಚ್ಚಾಗಿದೆ. ಅಮೆರಿಕನ್ ಷೇರು ಮಾರುಕಟ್ಟೆಯಲ್ಲೂ ಕೂಡ ಎಐ ಕಂಪನಿಗಳದ್ದೇ ಆಟ ಕಾಣಿಸ್ತಾ ಇದೆ. ಎಐ ಕಂಪನಿಗಳು ಷೇರು ಮಾರುಕಟ್ಟೆ ಲಾಭವನ್ನ ಹೆಚ್ಚು ಮಾಡ್ತಾ ಇವೆ. ಆದ್ರೆ ಅದೇ ಸಮಯದಲ್ಲಿ 90ರ ದಶಕದ ಉತ್ತರಾರ್ಧದಲ್ಲಿ .com ಗುಳ್ಳೆ ಹಾಗೇನೆ ಇಲ್ಲಿಯೂ ಕೂಡ ಅದೇ ಭಯ ಇದ್ದೇ ಇದೆ. ಅದರ ಮೇಲೆ ಈಗಾಗಲೇ ಹೆಚ್ಚಿನ ನಿರೀಕ್ಷೆಗಳನ್ನ ಬೆಳೆಸ್ಕೊಳ್ಳಲಾಗಿದೆ. ಆದ್ರೆ ಅದು ಆ ನಿರೀಕ್ಷೆಗಳಿಗೆ ತಕ್ಕ ಹಾಗೆ ಬೆಳೆಯೋದು ಉಳಿಯೋದು ಸಾಧ್ಯವಿಲ್ವಾ ಅನ್ನುವಂಥ ಪ್ರಶ್ನೆ ಇದೆ.
ಅದು ನಿರೀಕ್ಷೆ ಹಾಗೆ ನಡೆಯೋದಿಲ್ಲ ಅನ್ನುವಂಥ ಕಳವಳ ಇದೆ. ಈ ಗುಳ್ಳೆಯು ಸಿಡಿಯಲಿದೆ ಅಂತ ಹೇಳುವಾಗ ಅಮೆರಿಕದ ಎದುರು ಈಗ ಎರಡು ಆಯ್ಕೆಗಳಿವೆ. ಒಂದು, ಅದನ್ನ ಸಿಡಿಯೋದಕ್ಕೆ ಬಿಡೋದು, ಅಥವಾ ಎರಡನೇದು ಅದನ್ನ ತಡೆಯೋದಕ್ಕೆ ಯತ್ನಿಸೋದು. ಕಳೆದ 2 ಅಥವಾ 3 ವಾರಗಳಲ್ಲಿ ಈ ವಿಷಯದಲ್ಲಿ ಕೆಲ ಪ್ರಮುಖ ಬೆಳವಣಿಗೆಗಳು ನಡೆದಿವೆ. ಜನರ ಉದ್ಯೋಗಗಳನ್ನ ಕಸಿದುಕೊಳ್ಳೋದಿಕ್ಕೆ AI ಇದೆ ಅಂತ ಕಲ್ಪನೆ ಇರುವಾಗ AI ತನ್ನದೇ ಆದಂತಹ ಉದ್ಯೋಗಗಳನ್ನ ರಕ್ಷಿಸಿಕೊಳ್ಳೋದಕ್ಕೆ ಕಷ್ಟಪಡ್ತಾ ಇದೆ. ಅನುಭವಿ ಬಂಡವಾಳಶಾಹಿ ಹೂಡಿಕೆದಾರ ಡೇವಿಡ್ ಸ್ಯಾಕ್ಸ್ AI ಮತ್ತೆ ಕ್ರಿಪ್ಟೋ ಮೇಲೆ ಗಮನವಿರಿಸೋದಕ್ಕೆ ಶ್ವೇತಭವನ ರಚನೆ ಮಾಡಿದಂತಹ ವಿಶೇಷ ತಂಡದ ಮುಖ್ಯಸ್ಥರು. ಅವರು ಈ ತಿಂಗಳು ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂತಹ 2 ಬಾರಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ಮೊದಲನೇದಾಗಿ ಅವರು, ನಾವು ಈ AI ಕಂಪನಿಗಳಿಗೆ ಬೇಲ್ಔಟ್ ಅನ್ನ ನೀಡೋದಿಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ 5 ಮಾದರಿಯ ಕಂಪನಿಗಳಿವೆ, ಅವುಗಳಲ್ಲಿ ಒಂದು ಕುಸಿದ್ರು ಅಥವಾ ಯಾರೊಬ್ಬರ ಮಾದರಿ ಕುಸಿದ್ರು ಇನ್ನೊಂದಿರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ಮಧ್ಯ ಪ್ರವೇಶ ಮಾಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಮಾರುಕಟ್ಟೆ ನಿರ್ಧಾರ ಮಾಡುತ್ತೆ. ಈ 5 ಪ್ರಮುಖ ಮಾದರಿಗಳು ಪರಸ್ಪರ ಸ್ಪರ್ಧೆ ಮಾಡ್ತವೆ ಮತ್ತೆ ಅತ್ಯುತ್ತಮವಾದದ್ದು ಮೇಲ್ಗೈ ಸಾಧಿಸುತ್ತೆ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಕೆಲವೇ ದಿನಗಳ ಹಿಂದೆ ಮಾಡಿದಂತಹ ಮತ್ತೊಂದು ಟ್ವೀಟ್ ನಲ್ಲಿ ಅವರು AI ಮೇಲಿನ ಹೂಡಿಕೆ GDP ಅರ್ಧದಷ್ಟಿದೆ, ಆದ್ರಿಂದ ನಾವು ಹಿಂಜರಿತಕ್ಕೆ ಹೋಗುವಂತ ಅಪಾಯ ಎದುರಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಅವ್ರೀಗ ಬೇಲ್ ಔಟ್ಗಾಗಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಕೆಲವೇ ದಿನಗಳಲ್ಲಿ ಅವ್ರ ನಿಲುವು ಪೂರ್ತಿ ಬದಲಾಗುವಂಥದ್ದು ಏನ್ ನಡೀತು? ಬಂಡವಾಳಶಾಹಿಯ ಮೂಲ ತತ್ವಗಳಲ್ಲಿ ಅವರಿಗೆ ಹೆಚ್ಚಿನ ವಿಶ್ವಾಸ ಇತ್ತು. ಹಾಗಾದ್ರೆ ಅವರೀಗ ವಾಲ್ ಸ್ಟ್ರೀಟ್ ಜರ್ನಲ್ ವರದಿಯನ್ನ ಉಲ್ಲೇಖ ಮಾಡಿ ಈ ಮಾದರಿಗಳ ಮೌಲ್ಯ ತುಂಬಾ ದೊಡ್ಡದಾಗಿದ್ದು ಅವು ಕುಸಿಯೋದಕ್ಕೆ ಬಿಡಲಾಗದು ಅಂತ ಹೇಳ್ತಾ ಇರೋದು ಯಾಕೆ? ಇಲ್ಲಿ ಮೊದಲನೇದಾಗಿ ಈ ಕ್ಷೇತ್ರದಲ್ಲೂ ಕೂಡ ಅಸಮರ್ಥತೆ ಇದೆ. ಅವರು ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಓದಿದ ಬಳಿಕ ಇಡೀ ಆರ್ಥಿಕತೆಯಲ್ಲಿ AI ಪಾತ್ರದ ಬಗ್ಗೆ ತಿಳಿದುಕೊಳ್ತಾ ಇದ್ದಾರೆ. AI ಹೂಡಿಕೆಗಳನ್ನ ಹೊರಗಿಟ್ಟಿದ್ರೆ ಅಮೆರಿಕದ ಆರ್ಥಿಕತೆ ಈಗಾಗಲೇ ಹಿಂಜರಿತ ಕಾಣ್ತಾ ಇತ್ತು. AI ಅನ್ನೋದು ಒಂದು ಗುಳ್ಳೆ ಅನ್ನೋದು ನಿಧಾನವಾಗಿ ಬಹಿರಂಗ ಆಗ್ತಾ ಇದೆ. ಮತ್ತೆ ಅದೇನಾದ್ರೂ ಒಡೆದು ಹೋದ್ರೆ ಆರ್ಥಿಕ ಹಿಂಜರಿತ ಕಾರಣ ಆಗುತ್ತೆ. ಅಂದ್ರೆ ಒಟ್ಟಾರೆಯಾಗಿ ಆರ್ಥಿಕತೆಗೇನೆ ಇಲ್ಲಿ ದೊಡ್ಡ ಹೊಡೆತ ಕೊಡುತ್ತೆ. ಅಮೆರಿಕನ್ AI ಕಂಪನಿಗಳು ಹೆಚ್ಚಾಗಿ ಖಾಸಗಿ ಆಗಿರ್ತವೆ ಮತ್ತೆ ಪರಿಶೀಲನೆಯ ವ್ಯಾಪ್ತಿಯಿಂದ ಹೊರಗಿವೆ. ಆ ಕಂಪನಿಗಳು ತಮ್ಮ ದಾರಿಯನ್ನ ಹಿಡಿಯೋದಕ್ಕೆ ಡೊನಾಲ್ಡ್ ಟ್ರಂಪ್ ಅವ್ರ ಪಕ್ಷಕ್ಕೆ ಹಣವನ್ನ ನೀಡಿದ್ವು. ಮತ್ತೆ ತಮ್ಮ ಕಂಪನಿಗಳನ್ನ ಸರ್ಕಾರದ ಪರಿಶೀಲನೆಯಿಂದ ಸಂಪೂರ್ಣವಾಗಿ ಅವ್ರು ದೂರ ಇಟ್ರು. ಅವು ಏನ್ ಮಾಡ್ತಾ ಇವೆ ಅನ್ನೋದ್ರೊಂದಿಗೆ ಸರ್ಕಾರಕ್ಕೆ ಯಾವುದೇ ಸಂಬಂಧನೇ ಇಲ್ಲ. ಆದ್ರೆ ಈಗ ಸರ್ಕಾರ ಅವುಗಳಿಗೆ ಬೇಲ್ ಔಟ್ ಮಾಡ್ಬೇಕಾಗಿದೆ. ಜಾಗತಿಕವಾಗಿ AI ಅನ್ನ ಅಳವಡಿಸ್ಕೊಳ್ಳಲಾಗುತ್ತೆ ಅಂತ ದೊಡ್ಡದಾಗಿ ಭಾವಿಸಲಾಗಿತ್ತು. ಆದ್ರೆ ವಾಸ್ತವ ಹಾಗಿಲ್ಲ ಅನ್ನೋದು ಅವ್ರಿಗೆ ಮನವರಿಕೆ ಆಗ್ತಾ ಇದೆ. ಯಾಕಂದ್ರೆ ಚೀನಿ ಕಂಪನಿಗಳಿಂದ ಈಗಾಗಲೇ ಭಾರಿ ಸ್ಪರ್ಧೆ ಎದುರಾಗಿದೆ ಮತ್ತೆ ಚೀನಿ ಮಾದರಿಗಳು ಅವ್ರಿಗಿಂತನೂ ಹೆಚ್ಚಾಗಿ ಶ್ರೇಷ್ಠವಾಗಿವೆ. ಈಗ ಈ ಗುಳ್ಳೆ ಮುಂದಿನ ಕೆಲವು ತಿಂಗಳಲ್ಲಿ ಏನಾದ್ರೂ ಒಡೆದ್ರೆ ಏನ್ ಕಥೆ ಅನ್ನೋದು ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭಯ ಆಗಿದೆ. ಈ ಗುಳ್ಳೆ ತಡವಾಗಿ ಒಡೆದಷ್ಟು ಅದು ಮಧ್ಯಂತರ ಚುನಾವಣೆಗಳಿಗೆ ಹತ್ತಿರ ಆಗುತ್ತೆ. ಗುಳ್ಳೆ ಒಡೆದು ಹೋದಾಗ ಜನರ ಆದಾಯ ಕುಸಿಯುತ್ತೆ. ಹಾಗಾಗಿ ಈಗ ಅವರು ಬೇಲ್ ಔಟ್ ಬಗ್ಗೆ ಘೋಷಿಸಿದ್ದಾರೆ. ಅಂದ್ರೆ ಇದರ ಅರ್ಥ ಸರ್ಕಾರ ಅದನ್ನ ಪಾರು ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆ. ಹಣದುಬ್ಬರ ಈಗ ಅಮೆರಿಕದಲ್ಲಿ ವೇಗವಾಗಿ ಏರ್ತಾ ಇದೆ. ಇದು ಬಿಡನ್ ಅವಧಿಗೆ ಬಹುತೇಕ ಹತ್ತಿರದಲ್ಲಿದೆ. ಸುಂಕಗಳು ಇನ್ನೂ ಅದರ ಮೇಲೆ ಪರಿಣಾಮ ಬೀರಿಲ್ಲ. ಜೊತೆಗೆ ಉದ್ಯೋಗ ಸೃಷ್ಟಿ ಕೂಡ ನಿಧಾನ ಆಗಿದೆ. ನಿರುದ್ಯೋಗ ದರ ಹೆಚ್ಚಾಗ್ತಾ ಇದೆ. ಅಂದ್ರೆ ಈ AI ಮಾದರಿಗಳು ಇನ್ನೂ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಲ್ಲಿ ಯಶಸ್ವಿ ಆಗಿಲ್ಲ. ಅವು ಅಸ್ತಿತ್ವದಲ್ಲಿರುವಂತಹ ಉದ್ಯೋಗಗಳನ್ನ ಕಸಿತಾ ಇವೆ. ಅದಕ್ಕಾಗಿನೇ ನಿರುದ್ಯೋಗ ದರ ಹೆಚ್ಚಾಗ್ತಾ ಇದೆ ಮತ್ತೆ ಅವ್ರು ಇನ್ನೂ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಲ್ಲ. ಪ್ರಸ್ತುತ ಈ ಕ್ಷೇತ್ರಗಳಲ್ಲಿ ಹೂಡಿಕೆಗಳನ್ನ ಮಾಡ್ಲಾಗ್ತಾ ಇದೆ ಮತ್ತೆ ಆ ಹೂಡಿಕೆ ಅಮೆರಿಕಾದ GDP ಬೆಳವಣಿಗೆಯನ್ನ ಕೃತಕವಾಗಿ ಕಾಣಿಸುತ್ತೆ. ಆದಾಯ ಬೇಗ ಬರದೇ ಇದ್ರೆ ಅದು ಮಾರುಕಟ್ಟೆ ಭಾವನೆ ಮತ್ತೆ ಜನರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ AI ಉದ್ಯಮದಲ್ಲಿರೋರು ಈ ಒಂದು ಮಾದರಿಯಲ್ಲಿ ಸಾಕಷ್ಟು ವಿಶ್ವಾಸವನ್ನ ಹೊಂದಿದ್ದಾರೆ. ಆದ್ರೆ ಉದ್ಯೋಗ ಕಡಿಮೆ ಆಗುವಂತಹ ಆತಂಕ ಜನರದಾಗಿದೆ. ನಿರುದ್ಯೋಗ ಹೆಚ್ಚಾಗುತ್ತೆ ಅನ್ನೋದು ಅವ್ರ ಭಯ ಆಗಿದೆ. ಆದ್ರೆ ಈ ಉದ್ಯಮದಲ್ಲಿ ಕೆಲಸ ಮಾಡುವಂತಹ ಜನರು ಹಾಗೇನೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಈಗಾಗ್ಲೇ ಬೇಲ್ ಔಟ್ ಕಾರ್ಯಕ್ರಮ ಜಾರಿಗೆ ತರ್ತಾ ಇದ್ದಾರೆ. ಆದ್ರೆ ಈ ಬೇಲ್ ಔಟ್ ಕೆಲಸ ಮಾಡದೇ ಇದ್ರೆ, ಅಂದ್ರೆ ಅದು ದೀರ್ಘಕಾಲೀನ ಸ್ಥಿರತೆಯನ್ನ ತರದೇ ಹೋದ್ರೆ, ಈ ಮಾದರಿಗಳು ಜಗತ್ತಿನಲ್ಲಿ ಸ್ಪರ್ಧಾತ್ಮಕವಾಗಿ ಇಲ್ಲದೆ ಇದ್ರೆ ಕಷ್ಟ ಆಗತ್ತೆ. AI ಗುಳ್ಳೆ ಸಿಡಿಯುತ್ತೆ ಮತ್ತೆ ಆಗ ಅಮೆರಿಕದ ಆರ್ಥಿಕತೆ ಮತ್ತೆ ಅದರೊಂದಿಗೆ ಸಂಪರ್ಕ ಹೊಂದಿದಂತಹ ಪ್ರಪಂಚದಾದ್ಯಂತದ ಎಲ್ಲ ಆರ್ಥಿಕತೆಗಳ ಮೇಲೆ ಒಂದು ವ್ಯವಸ್ಥಿತ ಪರಿಣಾಮ ಬೀರುತ್ತೆ. ಅದು ಅಮೆರಿಕಕ್ಕೆ ಮಾತ್ರನೇ ಹಾನಿ ಮಾಡೋದಿಲ್ಲ, ಇಡೀ ಜಗತ್ತಿಗೆನೆ ಹಾನಿ ಮಾಡುತ್ತೆ. ಆದ್ರೆ ಜಗತ್ತು ಭರವಸೆಯ ಮೇಲೆ ಬದುಕುಳಿಯುತ್ತೆ. ವೀಕ್ಷಕರ ಕುರಿತಾಗಿ ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.